ಹಾಯ್ ನಮಸ್ತೆ. ಕೆಲವೊಂದು ಸಲ ಕೆಲವೊಂದು ಪದಾರ್ಥಗಳನ್ನ ನಾವು ವೇಸ್ಟ್ ಅಂತ ಕಸದ ಬುಟ್ಟಿಗೆ ಹಾಕ್ಬಿಡ್ತೀವಿ, ಆದರೆ ಅದರಿಂದನೂ ಸುಮಾರು ನಾವು ಉಪಯೋಗಗಳನ್ನ ಮಾಡ್ಕೊಬೋದು. ಅದೇನು ಅಂತ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನಾವು ಎಣ್ಣೆಲಿ ಏನಾದರೂ ಕರೆದಾಗ ಆ ಪಾತ್ರೆಗಳನ್ನ ಕ್ಲೀನ್ ಮಾಡೋದೇ ಕಷ್ಟ. ಕ್ಲೀನ್ ಮಾಡೋದು ಕಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಪಾತ್ರೆನ ಹಾಗೆ ಸಿಂಕಿಗಿಟ್ಟರೆ ಅಥವಾ ಬ್ರಷ್ ಮಾಡಿದ್ರೆ ಎಲ್ಲ ಗಲೀಜಾಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕಂದ್ರೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಯಾವುದಾದ್ರೂ ಹಿಟ್ಟು, ಮೈದಾ ಹಿಟ್ಟಾಗಿರ್ಬೋದು, ರಾಗಿ ಹಿಟ್ಟು ಅಥವಾ ಗೋಧಿ ಹಿಟ್ಟು, ಅದು ಯಾವುದೂ ಇಲ್ಲ ಅಂತಂದರೆ ಫೇಸ್ ಪೌಡರ್ ಬರುತ್ತಲ್ಲ, ಈ ಡೇಟ್ ಎಲ್ಲ ಎಕ್ಸ್ಪೈರ್ ಆಗಿರುವಂತಹ ಪೌಡರ್ಗಳು ಅಥವಾ ಹುಳ ಬಂದಿರೋ ಹಿಟ್ಟು, ಯಾವುದನ್ನಾದರೂ ಒಂದು ಕಾಲು ಸ್ಪೂನಿಂದ ಅರ್ಧ ಸ್ಪೂನ್ ಆಗುವಷ್ಟು ಹಾಕ್ಕೊಂಡು ಈ ನಾನು ತೋರಿಸೋ ರೀತಿಲಿ ಪಾತ್ರೆಗೆ ಎಲ್ಲ ಕಡೆಯೂ ಸಹ ಆ ಹಿಟ್ಟಲ್ಲಿ ಉಜ್ಜಬೇಕು. ಆಗ ಎಣ್ಣೆ ಅಂಶನೆಲ್ಲ ಈ ರೀತಿ ಹಿಟ್ಟು ಕ್ಲೀನಾಗಿ ಹೀರ್ಕೊಳ್ಳುತ್ತೆ. ಆಗ ನಮ್ಗೆ ಆ ಪಾತ್ರೆನ ಕ್ಲೀನ್ ಮಾಡೋದು ಸಹ ತುಂಬಾ ಸುಲಭ ಆಗುತ್ತೆ. ನೋಡಿ ಯಾವ ರೀತಿಯಾಗಿ ಪಾತ್ರೆ ಕ್ಲೀನ್ ಆಗೋಯ್ತು ಅಂತ. ಈಗ ಇದನ್ನು ನೀರಲ್ಲಿ ವಾಶ್ ಮಾಡಿಕೊಂಡ್ರೆ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಇನ್ನು ಈ ರೀತಿಯಾಗಿ ಮೊಬೈಲ್ ಚಾರ್ಜಿಂಗ್ ವೈರ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ನಾವು ಈ ರೀತಿ ಸ್ವಿಚ್ ಆನ್ ಮಾಡಿಬಿಟ್ಟಿರ್ತೀವಿ, ಅದನ್ನು ಕ್ಲೀನಾಗಿ ಹಾಕೋದಕ್ಕಾಗಲ್ಲ. ಈ ರೀತಿಯಾಗಿ ಸುತ್ತಿಟ್ಟರೆ ಪದೇ ಪದೇ ಜಾರ್ಕೊಳ್ತಾ ಇರುತ್ತೆ. ಆ ರೀತಿ ಆಗಬಾರ್ದಂದರೆ ಯಾವುದಾದ್ರೂ ಒಂದು ಬಟ್ಟೆ ಕ್ಲಿಪ್ನ ತಗೊಳ್ಳಿ. ಈ ಬಟ್ಟೆ ಕ್ಲಿಪ್ಗೆ ನಾನಿಲ್ಲಿ ಈ ರೀತಿಯಾಗಿ ಟೂ ಸೈಡ್ ಟೇಪ್ ಬರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಗೋಡೆ ಸೈಡಲ್ಲಿ ಅಥವಾ ಮೇಲ್ಭಾಗದಲ್ಲಿ ನಿಮಗೆ ಎಲ್ಲಿ ಅದು ಕಂಫರ್ಟೇಬಲ್ ಅಂತ ಅನಿಸುತ್ತೆ ಅಲ್ಲಿ ಇದನ್ನು ಅಂಟಿಸ್ಕೋಬೇಕು. ನಾನು ಮೇಲ್ಭಾಗದಲ್ಲಿ ಹಾಕ್ತಾಯಿದ್ದೀನಿ, ಯಾಕೆ ಅಂತಂದರೆ ಸ್ವಲ್ಪ ಹೈಟಲ್ಲಿದ್ದರೆ ಸೇಫ್ ಅಂತ. ಈ ರೀತಿ ಮೇಲ್ಗಡೆ ಅದನ್ನು ಕ್ಲೀನಾಗಿ ನಾವು ಅಂಟಿಸ್ಕೊಂಡು ನಾನು ತೋರಿಸೋ ರೀತಿ ಚಾರ್ಜಿಂಗ್ ವೈರ್ನ ನೀವು ಅದಕ್ಕೆ ಸುತ್ತಿ ಇಟ್ಟರೆ ಕೈಗೂ ತಾಕೋದಿಲ್ಲ, ಜೊತೆಗೆ ಸೇಫ್ ಆಗು ಸಹ ಇರುತ್ತೆ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಂದರೆ ಡೇಟೆಲ್ಲ ಎಕ್ಸ್ಪೈರ್ ಆಗಿರುವಂತಹ ನೈಲ್ ಪಾಲಿಷ್ ರಿಮೂವರ್ ಇರುತ್ತೆ, ಅಥವಾ ಆ ನೈಲ್ ಪಾಲಿಷ್ ರಿಮೂವರ್ ಕ್ಲೀನಾಗಿ ನೈಲ್ನ ರಿಮೂವ್ ಮಾಡೋದಕ್ಕೆ ಆಗ್ತಾಯಿಲ್ಲ, ವೇಸ್ಟ್ ಅಂತ ಅಂದರೆ ಈ ರೀತಿಯಾಗಿ ಯಾವುದಾದ್ರೂ ಒಂದು ಕಾಟನ್ ಬಟ್ಟೆ ಅಥವಾ ಟಿಶ್ಯೂ ಪೇಪರ್ಗೆ ಸ್ವಲ್ಪ ನೈಲ್ ಪಾಲಿಷ್ ರಿಮೂವರ್ನ ಹಾಕ್ಕೊಂಡು ಆ ಸ್ವಿಚ್ ಬೋರ್ಡ್ ಇರುತ್ತಲ್ಲ, ಜಿಡ್ಡಿರೋವಂಥದ್ದಾಗಿರ್ಬೋದು ಅಥವಾ ಧೂಳು ಇರೋವಂಥದ್ದಾಗಿರ್ಬೋದು, ಧೂಳಿಗಿಂತ ಹೆಚ್ಚಾಗಿ ಕಿಚನಲ್ಲಿ ಜಿಡ್ಡಾಗಿರುತ್ತೆ ಸ್ವಿಚ್ ಬೋರ್ಡ್ಗಳು, ಅದನ್ನು ಈ ರೀತಿ ನೈಲ್ ಪಾಲಿಷ್ ರಿಮೂವರಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಅದೆಲ್ಲ ರಿಮೂವ್ ಆಗಿ ಸ್ವಿಚ್ ಬೋರ್ಡು ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ. ನಮ್ಮನೇಲಿ ಸ್ವಿಚ್ ಬೋರ್ಡು ತುಂಬ ನಾನು ಗಲೀಜಾಗೋದಕ್ಕೆ ಬಿಡಲ್ಲ, ಸೊ ಹಾಗಿದ್ದಲ್ಲೇ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅಷ್ಟು ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಕೊಳ್ತೀನಿ. ನೀವು ಒಂದು ಸಲ ಬೇಕಿದ್ದರೆ ಈ ಟಿಪ್ನ ಫಾಲೋ ಮಾಡಿ ನೋಡಿ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಇನ್ನು ಮುಂದಿನ ಟಿಪ್ಪಲ್ಲಿ ನಾವು ಕಿತ್ತಳೆ ಹಣ್ಣನ್ನೆಲ್ಲ ತಿಂದ ಮೇಲೆ ಈ ಸಿಪ್ಪೆಗಳನ್ನ ಬಿಸಾಕ್ಬಿಡ್ತೀವಿ. ಅದ್ರ ಬದಲಾಗಿ ಆ ಸಿಪ್ಪೆನೆಲ್ಲ ಒಂದೆರಡು ಸಲ ವಾಶ್ ಮಾಡಿಕೊಂಡು ಈ ರೀತಿ ಮಿಕ್ಸರ್ ಜಾರ್ಗೆ ಹಾಕಿ ಪೌಡ್ರು ಮಾಡ್ಕೊಬೇಕು. ಈ ಪೌಡ್ರನ್ನ ನೀವು ಬೇಕಿದ್ದರೆ ಫೇಸ್ಗೂ ಅಪ್ಲೈ ಮಾಡ್ಬೋದು, ಸ್ಕ್ರಬ್ಬರಾಗಿ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಫೇಸ್ಗೆ ಅಪ್ಲೈ ಮಾಡ್ಕೊಳ್ತಾ ಇಲ್ಲ, ಇದರಿಂದ ನಿಮಗೊಂದು ಒಳ್ಳೆ ರೂಮ್ ಫ್ರೆಷರ್ನ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ಇದನ್ನು ನೀರೇನು ಹಾಕದೆ ಪೌಡ್ರ್ ಮಾಡ್ಕೊಂಡ್ಮೇಲೆ ಈ ರೀತಿ ಚಿಕ್ಕ ಬಾಕ್ಸ್ ಎಲ್ಲರ ಮನೇಲಿ ಇದ್ದೇ ಇರುತ್ತೆ, ಅದಕ್ಕೆ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಆರೆಂಜ್ ಪೌಡರ್ನ ಹಾಕ್ಕೊಂಡು ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಿದ್ದೀನಿ. ಕೊಬ್ಬರಿ ಎಣ್ಣೆನ ಸೇರಿಸ್ಕೊಂಡ್ಮೇಲೆ ಇದನ್ನು ಯಾವುದಾದ್ರೂ ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ.
ಕೊಬ್ಬರಿ ಎಣ್ಣೆ ಬದಲಾಗಿ ಬೇರೆ ಎಣ್ಣೆನ ಉಪಯೋಗಿಸ್ಕೋಬೋದು. ಆದರೆ ಕಿತ್ತಳೆ ಹಣ್ಣಿನ ಸಿಪ್ಪೆಗೆ ಕೊಬ್ಬರಿ ಎಣ್ಣೆ ಸೇರಿಸಿದಾಗ ಅದರ ಘಮ ಇನ್ನೂ ಜಾಸ್ತಿ ಆಗುತ್ತೆ ಅಂತ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಆ ಲಿಡ್ ಮೇಲೆಲ್ಲ ನಾವು ಈ ರೀತಿ ಹೋಲ್ ಮಾಡ್ಕೊಬೇಕು. ಎಷ್ಟು ದೊಡ್ಡದಾಗಾದರೂ ಹೋಲ್ ಮಾಡ್ಕೊಳ್ಳಿ. ನಾನು ಈ ರೀತಿಯಾಗಿ ಸುತ್ತ ಸ್ವಲ್ಪ ಚೆನ್ನಾಗಿ ಗಾಳಿ ಆಡಬೇಕು, ಆ ರೀತಿಯಾಗಿ ಹೋಲ್ ಮಾಡಿಕೊಂಡು ಆ ಬಾತ್ರೂಮಲ್ಲಾಗಿರ್ಬೋದು ಅಥವಾ ಕಿಚನಲ್ಲಾಗಿರ್ಬೋದು ಅಥವಾ ಹಾಲಲ್ಲಾಗಿರ್ಬೋದು, ನಿಮ್ಗೆ ಎಲ್ಲಿ ಬೇಕನ್ಸುತ್ತೆ ಅಲ್ಲಿ ನೀವು ಈ ಬಾಕ್ಸ್ನ ಇಟ್ಟರೆ ಒಳ್ಳೆ ರೂಮ್ ಫ್ರೆಷರಾಗಿ ವರ್ಕ್ ಆಗುತ್ತೆ. ಬೇಕಿದ್ದರೆ ಈ ಟಿಪ್ಸ್ನ ಒಂದು ಸಲ ಫಾಲೋ ಮಾಡಿ ನೋಡಿ. ನೆಕ್ಸ್ಟ್ ನಾನಿಲ್ಲಿ ಲಿಕ್ವಿಡಾಗಿ ಹೇಗೆ ರೂಮ್ ಫ್ರೆಷರ್ನ ಮಾಡೋದು ಅಂತ ತೋರಿಸ್ತೀನಿ. ನಾವು ಪೌಡ್ರ್ ಮಾಡಿಟ್ಟಿದ್ವಲ್ಲ ಕಿತ್ತಳೆ ಹಣ್ಣಿನ ಸಿಪ್ಪೆನ, ಅದನ್ನು ಇವಾಗ ಒಂದು ಎರಡು ಮೂರು ಗ್ಲಾಸ್ ಆಗುವಷ್ಟು ಚೆನ್ನಾಗಿ ಬಿಸಿಯಾಗಿರುವಂತಹ ನೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕಾಗುತ್ತೆ ಲಿಕ್ವಿಡು ಅಷ್ಟು ನೋಡಿಕೊಂಡು ನೀರನ್ನು ಹಾಕೋಬೇಕು. ಹಾಗಂತ ನೀರು ಜಾಸ್ತಿ ಹಾಕಿ ಕಿತ್ತಳೆ ಹಣ್ಣಿನ ಸಿಪ್ಪೆ ಕಡಿಮೆ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ತೋರಿಸಿರೋ ಒಂದು ಒಂದು ಎರಡು ಗ್ಲಾಸ್ ನೀರಿಗೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಕಿತ್ತಳೆ ಹಣ್ಣಿನ ಸಿಪ್ಪೆನ ಸೇರಿಸ್ಕೊಂಡು ಇದಕ್ಕೆ ನಾವು ಮಿಕ್ಸಿ ಮಾಡಿಟ್ಟಿರಲಿಲ್ವಲ್ಲ, ಹಾಗೆ ಬಿಡಿಸಿಟ್ಟಿದ್ದಂತಹ ಕಿತ್ತಳೆ ಹಣ್ಣಿನ ಸಿಪ್ಪೆನ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟಾದರೂ ಸೇರಿಸ್ಕೊಳ್ಳಿ, ಇಷ್ಟೇ ಹಾಕಬೇಕಂತ ಇಲ್ಲ. ಈ ರೀತಿಯಾಗಿ ಸೇರಿಸ್ಕೊಂಡ್ಮೇಲೆ ಇದನ್ನು ಒಂದು ಎರಡು ಮೂರು ಸಲ ನೀರಲ್ಲಿ ಚೆನ್ನಾಗಿ ರೀತಿಯಾಗಿ ಡಿಪ್ ಮಾಡಿಕೊಂಡು ಒಂದು ತಟ್ಟೆನ ಮುಚ್ಚಿ ಇದನ್ನು ಒಂದು ಹತ್ತು ನಿಮಿಷ ಹಾಗೆ ಬಿಡಬೇಕು. ನೀರು ಸ್ವಲ್ಪ ತಣ್ಣಗಾಗಬೇಕು, ಜೊತೆಗೆ ಆ ನೀರಿನ ಬಣ್ಣನೂ ಬದಲಾಗಬೇಕು. ಆ ಕಿತ್ತಳೆ ಹಣ್ಣಿನ ಫ್ಲೇವರೆಲ್ಲ ಏನಿದೆ ಅದು ಆ ನೀರು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಬೇಕು. ಹಾಗಾಗಿ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ನೋಡಿ, ಹತ್ತು ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ. ಆ ನೀರು ಬಣ್ಣನೂ ಸಹ ಬದಲಾಗಿದೆ. ಸ್ವಲ್ಪ ಕಿತ್ತಳೆ ಹಣ್ಣಿನ ಸಿಪ್ಪೆ ಎಲ್ಲ ಬೆಂದಂಗೆ, ಅಂದರೆ ಮೆತ್ತಗಾಗಿರುತ್ತೆ. ಆ ರೀತಿ ಆದ ತಕ್ಷಣ ಇದನ್ನು ಇದು ಫಿಲ್ಟ್ರ್ ಮಾಡ್ಕೋಬೇಕು. ಈ ರೀತಿಯಾಗಿ ಫಿಲ್ಟ್ರ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಬಾಟಲ್ ಈಗ ಬ್ಯಾಂಗಲ್ ಸ್ಟೋರ್ ಎಲ್ಲ ಕಡೆ ಸಿಗುತ್ತೆ. ಇಪ್ಪತ್ತು ರೂಪಾಯಿಂದ ಮೂವತ್ತು ರೂಪಾಯಿ ತನಕ ಇರುತ್ತೆ. ಈ ರೀತಿಯಾಗಿ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿಕೊಂಡು ನಿಮಗೆ ಎಲ್ಲಿ ಬ್ಯಾಡ್ ಸ್ಮೆಲ್ ಇರುತ್ತೆ ಅಥವಾ ನಿಮ್ಗೆ ಎಲ್ಲಿ ರೂಮ್ ಫ್ರೆಷರ್ ಬೇಕಂತ ಅನಿಸುತ್ತೆ ಅಲ್ಲಿ ನೀವು ಇದನ್ನು ಸ್ಪ್ರೇ ಮಾಡ್ಕೋಬೋದು. ನಾನಿವಾಗ ಕಿಚನಲ್ಲಿ ಇದನ್ನು ಸ್ಪ್ರೇ ಮಾಡಿ ತೋರಿಸ್ತೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ ಇದರ ಸ್ಮೆಲ್ಲು. ನೀವು ಎಲ್ಲಿ ಬೇಕಿದ್ರೂ ಸ್ಪ್ರೇ ಮಾಡ್ಬೋದು. ಬೇಕಿದ್ದರೆ ಈ ಸಣ್ಣ ಸಣ್ಣ ಸೊಳ್ಳೆ ಕೂರ್ತಾ ಇದ್ದರೆ ಸ್ಕ್ರೀನ್ ಮೇಲಾಗಿರ್ಬೋದು ಅಥವಾ ಟೀ ಫೈ ಮೇಲಾಗಿರ್ಬೋದು, ಅಲ್ಲೂ ಸಹ ಇದನ್ನು ನೀವು ಸ್ಪ್ರೇ ಮಾಡ್ಕೋಬೋದು. ಸಣ್ಣ ಸಣ್ಣ ಸೊಳ್ಳೆಗಳೆಲ್ಲ ಬರೋದಿಲ್ಲ. ಜೊತೆಗೆ ಈ ರೀತಿ ಗೋಡೆ ಎಡ್ಜ್ಗಳಲ್ಲಿ ಈಗ ಸ್ವಲ್ಪ ಬೇಸಿಗೆ ಆಗಿರೋದ್ರಿಂದ ಸಣ್ಣ ಇರುವೆಗಳು ಓಡಾಡುತ್ತಲ್ಲ, ಆ ಜಾಗದಲ್ಲಿ ಇದನ್ನು ಸ್ಪ್ರೇ ಮಾಡಿದ್ರೂ ಸಹ ಇರುವೆಗಳು ಬರೋದಿಲ್ಲ. ಜೊತೆಗೆ ಪರಿಮಳನೂ ಸಹ ಚೆನ್ನಾಗಿ ಬರುತ್ತೆ. ಸೊ ನೀವು ಸಹ ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ. ಇನ್ನು ಮಿಕ್ಕಿರುವಂತಹ ಈ ಆರೆಂಜ್ ನೀರನ್ನು ವೇಸ್ಟ್ ಮಾಡದೆ ಈ ರೀತಿ ಸಿಂಕ್ಗೆ ಹಾಕ್ಕೊಳ್ಳೋದ್ರಿಂದ ಸಿಂಕು ಸಹ ಪರಿಮಳ ಚೆನ್ನಾಗಿ ಬರುತ್ತೆ, ಜೊತೆಗೆ ಜಿರಳೆಗಳು ಬರೋದು ಸಹ ಕಡಿಮೆ ಆಗುತ್ತೆ. ನಿಮ್ಮನೇಲಿ ನೀವು ಕಿತ್ತಳೆ ಹಣ್ಣನ್ನು ತಂದಾಗ ಸಿಪ್ಪೆನ ಬಿಸಾಡದೆ ಈ ಟಿಪ್ಸ್ಗಳನ್ನ ಫಾಲೋ ಮಾಡಿ ನೋಡಿ. ನೀವು ಈ ಟಿಪ್ಸ್ನ ಫಾಲೋ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.